ಅಂತ ನಮ್ಮ ಸ್ನೇಹಿತರು ಎಲ್ ಕೆ ಜಿಯಿಂದ ನಾವೆಲ್ಲ ಒಟ್ಟಿಗೆ ಕಲ್ತಂತವ್ರು, ಈಗೆಲ್ಲ ದುಡಿಯೋ ಸ್ಟೇಜ್ಗೆ ಬಂದು ನಿಂತಿದೀವಿ. ಈ ಸ್ಟೇಜಿಗೆ ನಿಂತಾಗ ನಾವು ಸಣ್ಣವರಿದ್ದಾಗ ಏನ್ ಕಷ್ಟಪಟ್ಟಿದೀವಿ, ಬೇರೆಯವ್ರ ಕಷ್ಟ ನೋಡಿದೀವಲ್ಲ, ಅದೆಲ್ಲ ಕಡಿಮೆ ಮಾಡೋಣ, ಬೇರೆಯವ್ರ ಕಷ್ಟದಲ್ಲಿ ಅವ್ರಿಗೆ ಸಹಾಯ ಮಾಡೋಣ ಅನ್ಕೊಂಡು ನಾವೆಲ್ಲರೂ ಈಗ ದುಡಿತಾ ಇದೀವಿ. ನಮ್ಮ ಕೈಲಾಯದಿಂದ ಸಹಾಯ ಮಾಡೋಣ ಬೇರೆಯವ್ರಿಗೆ ಅನ್ಕೊಂಡು ಒಂದು ಸಂಘ ಕಟ್ಕೊಂಡು ಪ್ರತಿ ತಿಂಗಳು ಒಂದು ಇಂತಿಷ್ಟು ಅಮೌಂಟ್ ಅಂತ ಹಾಕಿ ಆವಾಗೊಮ್ಮೆ ಇವಾಗೊಮ್ಮೆ ಯಾರಾದ್ರೂ ಕಷ್ಟ ಅಂತ ಬಂದ್ರೆ ಸಹಾಯ ಮಾಡ್ತೀವಿ. ಅದೇ ರೀತಿ ಈ ಸಾರಿ ದೀಪಾವಳಿಗೆ ಎಲ್ಲಾ ಸ್ನೇಹಿತರು ಬಂದಿದೀವಿ. ಎಲ್ಲರೂ ಬೇರೆ ಬೇರೆ ಊರಲ್ಲಿ ಕೆಲಸ ಮಾಡ್ತೀವಿ, ಬೆಂಗಳೂರು, ಮೈಸೂರು, ಅಲ್ಲಿ ಇಲ್ಲಿ ಎಲ್ಲರೂ ಒಂದಿನ ಸೇರಿ ಸೇರಿದೀವಿ. ಸೊ ನಾವೆಲ್ಲ ಫ್ರೆಂಡ್ಸ್ ಸೇರಿ ಹೊರಗಡೆ ಹೋಗಿ ಪಾರ್ಟಿ ಮಾಡೋದಕ್ಕಿಂತ ಯಾವ್ದಾದ್ರು ಒಂದು ಅನಾಥಾಶ್ರಮ ಅಥವಾ ಬಡ ಆಶ್ರಮಕ್ಕೆ ಹೋಗಿ ಜನರಿಗೆ ಸಹಾಯ ಮಾಡಿ ಅವ್ರ ಜೊತೆ ಇದ್ದು ಅವ್ರ ಜೊತೆ ಸಮಯವನ್ನು ಕಳೆದು ಅವ್ರ ನೋವನ್ನ ನಮ್ಮ ನೋವು ನಮ್ಮ ನೋವು ಜೊತೆ ಹಂಚಿಕೊಂಡು ಅವ್ರು ನಾವು ಹೊಂದ್ಕೊಂಡು ಮಾತಾಡ್ಕೊಂಡು ಇರಬೇಕು, ಮತ್ತೆ ನಮ್ಮ ಕೈಲಾದ ಸಹಾಯ ಮಾಡ್ಬೇಕು ಅಂತ ಇಲ್ಲಿ ಬಂದಿದೀವಿ. ಹೀಗೆ ನಿನ್ನೆ ಮುತ್ತರ ಜೊತೆ ಮಾತಾಡ್ಬೇಕಾದ್ರೆ ಮುತ್ತರ್ ನಮಗೆ ಸ್ವಲ್ಪ ಎಣ್ಣೆ ಕಡಿಮೆ ಇದೆ, ಅದರ ಸಹಾಯ ಮಾಡಿ ಅಂತಂದ್ರು. ಅದೇ ರೀತಿ ನಿಮ್ಗೆಲ್ಲ ಸಹಾಯಕ್ಕೆ ಬರ್ಲಿ, ನಿಮ್ಗೆ ಊಟ ಆಗ್ಲಿ ಅಂತೇಳಿ ನಮ್ ಕೈಲಾದ ಮಟ್ಟಿಗೆ ಆ ಎಣ್ಣೆಗಳನ್ನು ನಿಮ್ಗೆ ಕೊಡ್ತಾ ಇದೀವಿ ಊಟಕ್ಕೆ ಆಗುವಂತೆ. ಅದೇ ರೀತಿ ಎಲ್ಲಾ ಮಕ್ಳು ಇದಾರೆ ಅಂತ ಗೊತ್ತಾಯ್ತು, ಒಂದು ಮೂವತ್ತು ಮಕ್ಳು ಇದಾರಂತೆ. ಅದಕ್ಕೆ ನಿಮಗೂ ಸ್ವಲ್ಪ ಬ್ರಷ್ ಮತ್ತೆ ಪೇಸ್ಟ್ಗಳಿಂದನೂ ಕೊಡ್ತಾ ಇದೀವಿ ನಿಮ್ಗೆಲ್ಲ. ಸೊ ತುಂಬಾ ಖುಷಿ ಆಯ್ತು ನಮ್ಮ ಏರಿಯಾದಲ್ಲಿ, ನಮ್ಮ ಹುಣಸಗಿ ತಾಲೂಕಿನ ಸರೌಂಡಿಂಗ್ ಅಲ್ಲಿ ಇಂಥ ಒಂದು ಆಶ್ರಮ ಇದೆ ಅಂತ ಕೇಳ ಕೇಳಕ್ಕೆ, ಮತ್ತೆ ಇಂಥ ಒಬ್ಬ ವ್ಯಕ್ತಿ ಈಗ ಕೇಳ್ತಾ ಇದಾರಂತ ಈಗ ಕೇಳಿದ್ರೆ ಗೊತ್ತಾಯ್ತು. ಒಬ್ಬರಲ್ಲ ಇಪ್ಪತ್ತರ, ನಿನ್ನೆ ನನ್ನ ಫ್ರೆಂಡ್ ಹೇಳ್ಬೇಕಾದ್ರೆ ಮೂವತ್ತು ಜನ ಅಂತ ಹೇಳಿದ್ದ, ಬಟ್ ಈಗ ತಾನೇ ಅವ್ರು ಹೇಳಿದ್ರು ಮೂವತ್ತು ಜನ ಅಲ್ಲ ನೂರ ಇಪ್ಪತ್ತು ಜನ ಓದ್ತಾ ಇದಾರೆ ಅಂತ. ಇದು ತುಂಬಾ ಹೆಮ್ಮೆ ತರುವಂತ ವಿಷಯ ನಮ್ಗೆ. ಸೊ ಇಂದಿನ ಸಮಾಜದಲ್ಲಿ ಎಷ್ಟೋ ಜನ ಅವ್ರ ಹತ್ರ ತುಂಬಾ ಇರುತ್ತೆ ಕೊಡಕ್ಕೆ, ದುಡ್ಡು ಹಣ ಎಲ್ಲ ಇರುತ್ತೆ, ಆದ್ರೂ ಕೊಡೋದೇ ಇಲ್ಲ. ಆದ್ರೂ ಬೇರೆಯವ್ರ ಕಡೆಯಿಂದ ತಗೊಂಡು ತಮ್ಮ ಆಸ್ತಿ ಬಳಸ್ಕೊಳ್ಳದೆ ಆ ದುಡ್ಡಿನಿಂದ ಬೇರೆಯವ್ರು ಸಹಾಯ ಮಾಡ್ತಾರಲ್ಲ, ಇದು ದೌಲ್ ಮುತ್ತೆ ಅವ್ರಿಗೆ ಸಲ್ಲಬೇಕಾದಂತ ಶ್ರೇಯಸ್ಸು. ಈ ನಿಟ್ಟಿನಲ್ಲಿ ಆ ದೈ ದೌಲ್ ಮುತ್ತೆ ಅವ್ರಿಗೆ ನಮ್ಮ ಕಡೆಯಿಂದ ತುಂಬಾ ತುಂಬು ಹೃದಯದ ಧನ್ಯವಾದಗಳು. ಹಾಗೆ ಅವರಿಗೆ ಆಯುರ್ ಆರೋಗ್ಯ ಉತ್ತಮ ಮತ್ತು ಹೀಗೆ ಮುಂದೆ ಅವರು ತುಂಬಾ ಜನಕ್ಕೆ ಸಹಾಯ ಮಾಡುವಂತಾಗ್ಲಿ ಅವರಿಗೆ ಕೇಳ್ಕೊಳ್ಳುತ್ತೇನೆ. ಮತ್ತು ಇದೇ ಟೈಮಲ್ಲಿ ಒಂದ್ ಮಾತು ಹೇಳಲು ಬರ್ತೀವಿ, ನಮ್ದೇ ಆದ ಸಂಘ ಇದೆ, ನಾವೊಂದು ಇಪ್ಪತ್ತ್ ಮೂವತ್ತು ಜನ ಇದೀವಿ. ನಮ್ ಕಡೆಯಿಂದ ಏನಾದ್ರೂ ಯಾವಾಗಾದ್ರೂ ಸಹಾಯ ಬೇಕಾದ್ರೆ ಅವ್ರು ಯಾವಾಗಾದ್ರೂ ಅಪ್ರೋಚ್ ಮಾಡ್ಬೋದು. ನಾವೆಲ್ಲಾ ಸ್ನೇಹಿತರು ಸೇರಿ ಖಂಡಿತ ಅವರಿಗೆ ಸಹಾಯ ಮಾಡೇ ಮಾಡ್ತೀವಿ ಅಂತ ಇದೇ ಟೈಮಲ್ಲಿ ಮುತ್ತನ್ಗಳಕ್ಕೆ ಇಷ್ಟಪಡ್ತೇನೆ.
ವಿತರಣೆ ಮಾಡೋಣ. ಬರ್ರಿ ಬಸ್ ಬರ್ರಿ. ಕಡಿಮೆ ಜನ ಅದಾರ ಅವ್ರು.
ಬರ್ರಿ.
ಒಂದ್ ಪ್ಯಾಕರೆ ಸಾಕು.
ವಿಡಿಯೋ ಮಾಡಿದೆನ? ಹ್ಞೂ, ಫೋಟೋ ಹೊಡೆದಿಲ್ಲ, ತಕ್ಕೊಂಡಿನಿ. ಫೋಟೋ ತೆಗೆದು ತೆಗ್ದೀನಿ.
ಕೊಟ್ಬಿಡ್ರಿ, ಹಂಗೆ ಕೊಟ್ಬಿಡ್ರಿ, ಹೊಡ್ಕಂತಾವ್ ಕೈಯಾಗ ಹುಡುಗರು.
ಮಾತಾಡಿದೆಲ್ಲ ವಿಡಿಯೋ ಮಾಡಿದೆ. ಹ್ಞೂ ಹ್ಞೂ ವಿಡಿಯೋ ಸ್ಟಾಪ್ ಮಾಡು.
ಎಡಿಟಿಂಗ್.